ಗಿನ್ನ ನೋಡಿ, ನಾನು ತೆಂಗಿನ ಹಾಲಿನ ಗಿನ್ನ ಮಾಡಿದ್ನೆಲ್ಲ ಫ್ರೆಂಡ್ಸ್ ಆವಾಗಲೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ನಾನು ಟೇಸ್ಟ್ ಚೆಕ್ ಮಾಡಿದರು ನಮ್ಮ ಯಜಮಾನ್ರು ಕೂಡ ತೋರಿಸ್ತೇನೆ, ಅವರು ಹೇಳಿರೋದು ವಿಡಿಯೋ ಮಾಡಿದ್ದೇನೆ. ಇಲ್ಲಿ ನೋಡಿ ಸೂಪರಾಗಿದೆ ಗಿಣ್ಣದೊಡೆ ನೋಡಿ ಯಾವ ಥರ ಬಂದಿದೆ. ಹಾಲಿನಿಂದ, ದನದ ಹಾಲಿನಿಂದ ಗಿನ್ನ ಮಾಡೋಕ್ಕಿಂತ ನಾವು ಈ ಥರನೂ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ, ಸೂಪರಾಗಿದೆ. ಹಾಲಿನಿಂದ, ತೆಂಗಿನ ಹಾಲಿನಿಂದ ನೋಡಿ ಮಸ್ತಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಣ್ಣಾಗಿದೆ ಕಾಯಿ ನೋಡಿ, ಇದು ಹಣ್ಣಾಗಿದೆ. ಇದು ಮೇಲ್ಗಡೆದೆಲ್ಲ ಹಣ್ಣಾಗಿದೆ. ಈಗ ಇದು ಹಣ್ಣಾಗಿದೆ. ಏನು ಅಷ್ಟೊಂದಿಲ್ಲ, ಒಂದು ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ, ದೊಡ್ಡದೇನಿಲ್ಲ ಫ್ರೆಂಡ್ಸ. ಯಜಮಾನ್ರು ಬಾಳೆ ಗಿಡ ಕಡಿತಾ ಇದ್ದಾರೆ, ಅದನ್ನು ಕಡೀಲಿ, ನಾವು ಈಚೆಯಿಂದ ಹೋಗುವ ಫ್ರೆಂಡ್ಸ್. ನೋಡಿಯಪ್ಪ, ಹಾದೋಗ್ಲಿಕ್ಕೆ ಭಯನೇ ನನಗೆ ಈಗ. ಸಿಂಟೆಕ್ಸ್ ಕಾಣ್ತಾ ಇಲ್ಲ. ಅಯ್ಯಪ್ಪ, ಇಲ್ಲಿ ಹಾದಿ ಮಾಡಿದ್ದೆ ಮಣ್ಣು ಹಾದಿ ಹೋತ್ರಿ ಇಲ್ಲಿದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಏನಾಗ ಗೊತ್ತಾ ಫ್ರೆಂಡ್ಸ, ಈಗ ಎಲ್ಲ ಕೆಲಸ ಆಗಿದೆ ಆಲ್ಮೋಸ್ಟು. ಇವತ್ತೇನು ಮಳೆ ಇಲ್ಲ, ಬಿಸಿಲು ಕೂಡ ಇದೆ, ಚಹಾ ಕೂಡ ಆಗಿದೆ. ವಿಡಿಯೋ ಬಿಟ್ಟೆ, ಈಗ ವಿಡಿಯೋ ಬಿಟ್ಟು ಕೂತಿದ್ದೆ ಫ್ರೆಂಡ್ಸ. ಶ್ರೇಯಾ ಕಾಲೇಜಿಗೆ ಹೋದ್ಲು. ರಾತ್ರಿದು ಸ್ವಲ್ಪ ಅನ್ನ ಇತ್ತು, ಅವಳಿಗೆ ಒಂಚೂರು ಇತ್ತು, ಅವಳಿಗೆ ಆಗುವಷ್ಟು ಅದನ್ನೇ ನಾನು ಒಗ್ಗರಣೆ ಹಾಕಿ ಕೊಟ್ಟಿದ್ದೀನಿ. ಇನ್ನು ಯಜಮಾನ್ರು ಬೆಳಗ್ಗೆ ಬೆಳಗ್ಗೆ ಬೇಗ ಹೋಗಿದ್ದಾರೆ ಇವತ್ತು ಕೆಲಸಕ್ಕೆ, 6:15 ಅಂದರೆ ಹೋಗಿದ್ದಾರೆ, ಕಟ್ಟೆ ಕಟ್ಟಲಿಕ್ಕಿದೆ ಅಂಥೇಳಿ. ಅವರು ಬಂದ ಮೇಲೆ ತಿಂಡಿ ಮಾಡ್ತೀನಿ ನಾನು, ಲೇಟಾಗಿ ಮಾಡ್ತೀನಿ. ಶ್ರೇಯನಿಗೆ ಉಪ್ಪಿಟ್ಟು ಅವಲಕ್ಕಿ ಏನು ಬೇಡಮ್ಮ, ನಂಗೆ ಅನ್ನನೇ ಸ್ವಲ್ಪ ಒಗ್ಗರಣೆ ಹಾಕಿ ಕೊಡಂದ್ಲು. ಅದಕ್ಕೆ ಸ್ವಲ್ಪ ಫ್ರೈಡ್ ರೈಸ್ದು ಪೌಡರ್ ಇತ್ತು, ಅದನ್ನು ಹಾಕಿ ಅವಳಿಗೆ ಮಾಡಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಅವಳು ತಿಂದ್ಬಿಟ್ಟು ಈಗ ಕಾಲೇಜಿಗೆ ಹೋಗಿದ್ದಾಳೆ. ಈಗ ಇನ್ನು ಯಜಮಾನ್ರು ಬಂದಮೇಲೆ ಅವ್ರಿಗೇನು ಕೇಳ್ತಾರೆ ಅದನ್ನು ಅವಲಕ್ಕಿ ಮಾಡಂದ್ರೆ ಅವಲಕ್ಕಿ, ಅಥವಾ ಉಪ್ಪಿಟ್ಟು ಮಾಡಂದ್ರೆ ಉಪ್ಪಿಟ್ಟು, ಈ ಥರ ಏನು ಬೇಡ್ತಾರೆ ಅದನ್ನು ಮಾಡಿಕೊಡ್ತೀನಿ. ಈಗ ಪೂಜೆ ಎಲ್ಲ ಆಗಿದೆ. ಇನ್ನು ನಾನು ಬಟ್ಟೆ ತೊಳಿಬೇಕು, ಪಾತ್ರೆ ತೊಳೆದಿದ್ದೀನಿ, ಎಲ್ಲ ಆಗಿದೆ, ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದ ಮೇಲೆ ಮೊನ್ನೆ ಊರಿಗೆ ಹೋಗಿದ್ವಿ ನೋಡಿ, ಫುಲ್ ಅದು ಇಸ್ತ್ರಿ ಮಾಡೋ ಬಟ್ಟೆ ಇದೆ, ಇವತ್ತು ಮಾಡಬೇಕು ನಾಳೆ ಮಾಡಬೇಕಂದ್ರೆ ಆಗ್ತಾನೇ ಇಲ್ಲ. ಅದಕ್ಕಾಗಿ ನೋಡಬೇಕು ಫ್ರೆಂಡ್ಸ್, ಇಸ್ತ್ರಿ ಇವತ್ತು ಆಗುತ್ತಾ ಇಲ್ಲೋ, ಏನಾದರೂ ಮಾಡ್ಬೇಕಂತ ಅನ್ಕೋತೇನೆ, ಅಷ್ಟರಲ್ಲಿ ಬೇರೆ ಏನಾದರೂ ಕೆಲಸ ಬಂದುಬಿಡುತ್ತೆ, ಹಾಗಾಗಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ರೆಸಿಪಿ ಕೂಡ ಸ್ಟಾರ್ಟ್ ಮಾಡಬೇಕು. ಚಾನಲ್ ಕ್ಲಿಯರ್ ಆಯ್ತಲ್ಲ ಫ್ರೆಂಡ್ಸ್, ತುಂಬ thanks ಎಲ್ಲರಿಗೂ. ನಂಗೆ ಅದೇ ಹೆದರಿಕೆ ಆಗಿತ್ತು, ಚಾನಲ್ ಕ್ಲಿಯರ್ ಆಯ್ತಲ್ಲ ಅಂಥೇಳಿ. ಅದು ಒಂದು ಒಳ್ಳೇದಾಯಿತು ಫ್ರೆಂಡ್ಸ್, ಅದಕ್ಕೂ ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ.
ಅದಕ್ಕೆ ಅದನ್ನು ಚಾನಲ್ಗೆ ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ತಿಂಗಳಿಂದ ಬೋರ್ ಆದಂಗೆ ಆಗಿತ್ತು. ಬೋರ್ ಅನ್ನೋಕ್ಕಿಂತ ಸಿಕ್ಕಾಪಟ್ಟೆ ಬೇಜಾರಾಗಿಬಿಟ್ಟಿತ್ತು ನನಗೆ, ಯಾಕೆ ಈ ಥರ ಆಯಿತು ಚಾನಲ್ ಅಂಥೇಳಿ. ವಿಡಿಯೋ ಈಗ ಹಾಕ್ತಾಯಿದ್ದೀನಿ, ಸಪೋರ್ಟ್ ಮಾಡಿ. ಅದಕ್ಕೂ ಮಹಾಕಾಳಿ ಕೈ ರುಚಿಗೆ ಪ್ಲೀಸ್ ಪ್ರೇಮ ಲಾಗ್ಸಿಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ಈಗ ನಾನು ಬಟ್ಟೆ ತೊಳ್ಕೊಂಬರ್ತೇನೆ. ಮೊದಲಿಗೆ ಬಿಸಿಲು ಬಿದ್ದಿದೆ, ಬಟ್ಟೆ ತೊಳ್ಕೊಂಬರ್ತೇನೆ, ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ನೀರು ಕುದೀತಾ ಇದ್ದಾವೆ. ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಬೆಳಗ್ಗೆ ತಿಂಡಿಗೆ. ಯಜಮಾನ್ರು ಬಂದರು, ಶ್ರೇಯ ಹೇಳಿದ ಹಾಗೆ ತಿಂದು ಹೋದ್ಲು ಫ್ರೆಂಡ್ಸ. ನಾನು ಒಮ್ಮೆ ರವೆ ಹುರಿದಿಟ್ಟಿರ್ತೀನಿ, ತೋರಿಸಿದ್ದೀನಿ ತುಂಬ ಸರಿ ನಿಮಗೆ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಇದು ಗೋಧಿ ರವೆ ಆಗಿರೋದ್ರಿಂದ ಸ್ವಲ್ಪ ನೀರನ್ನು ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಕುದಿಬೇಕು ಚೆನ್ನಾಗಿ. ನೋಡಿ ನೋಡಿ, ಇಷ್ಟು ಸಾಕು ಗೋಧಿ ರವೆ ಇದಕ್ಕೀಗ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಕುದಿಬೇಕು. ಇದೆಲ್ಲ ನೀರು ಆವಿಯಾಗಿ ಚೆನ್ನಾಗಿ ಕುದ ನಂತರ ಇದು ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ, ಹಾಕೋತೇನೆ. ಇದರೊಳಗಡೆ ಪ್ಲೇಟ್ ತೆಗೆದುಬಿಡ್ತೇನೆ. ಇದನ್ನು ಮುಚ್ಚಳ ಮುಚ್ಚಿ ಇಟ್ಬಿಡ್ತೇನೆ. ನೋಡಿ, ಕೆಳಗೆ ಇಡ್ತೇನೆ, ಇಡಲಿಕ್ಕೆ ಸ್ಥಳ ಇಲ್ಲ ಫ್ರೆಂಡ್ಸ್, ಅಲ್ಲಿ ಇಡ್ತೇವೆ ನಾವು. ನೋಡಿ, ಈಗ ರವೆ ಕುದೀತಾ ಇದೆ, ಉಪ್ಪಿಟ್ಟು ರೆಡಿ ಆಯಿತು. ಇದು ತೊಳಿಲಿಕ್ಕೆ ಇಟ್ಬಿಡ್ತೀನಿ ಫ್ರೆಂಡ್ಸ. ನಮ್ಮ ಯಜಮಾನ್ರ ಫ್ರೆಂಡ್ಸು ಬಂದಿದ್ದರು, ದುಬೈಯಿಂದ ಬಂದಿದ್ದರು. ನಾವು ಊರಿಗೆ ಹೋಗಿ ಬರುವಷ್ಟರಲ್ಲೇ ಬಂದಿದ್ದರು ಅವರು. ಈಗ ಗಣಚೌತಿಗಂತೆ ಬಂದಿದ್ದರು, ಒಂದು 2 ವಾರೇನೋ ಬಂದಿದ್ರಂತೆ, ಹೋದ್ರು ಅವರು. ಹೋಗುವಾಗ ಹಣ್ಣು ಎಲ್ಲ ಕೊಟ್ಟು ಹೋಗಿದ್ದಾರೆ ನಮಗೆ, ತೆಂಗಿನಕಾಯಿ ಇದೆಲ್ಲ. ನೋಡಿ, ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು, ಸ್ವಲ್ಪ ಆರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದೆ. ಇದನ್ನೊಂದು ಸ್ವಲ್ಪ ತಿರ್ಗಿಸ್ಕೊಂಡ್ಬಿಡ್ತೀನಿ. ತಿರುಗಿಸಿ ಇದ್ರ ಮೇಲೆ ಮುಚ್ಚಳ ಮುಚ್ಚಬೇಕು, ಚೆನ್ನಾಗಿರುತ್ತೆ. ಮುಚ್ಚಳ ಮುಚ್ಚಬೇಕು. ಇದು ಮುಚ್ಚಳ ಮುಚ್ಚಿದರೆ ಸ್ವಲ್ಪ ಚೆನ್ನಾಗಿ. ನೋಡಿ, ಮುಚ್ಚಳ ಮುಚ್ಚಿ ಕುದೀತಾ ಇದೆ. ಕುದೀಲಿ ಫ್ರೆಂಡ್ಸ್. ಗ್ಯಾಸ ಸ್ಲೋ ಮಾಡಿದ್ದೀನಿ. ನಮಗೆ ಇಲ್ಲಿ ಬೆಳಕು ಬರ್ತಾಯಿದೆ ಕಿಟಕಿದು. ಫ್ರೆಂಡ್ಸ್, ಈಗ ಉಪ್ಪಿಟ್ಟು ರೆಡಿ ಐತೆ, ನೋಡೋಣ ಬನ್ನಿ. ತೆಗಿತೇನೆ, ಸುಡ್ತದೆ. ರೆಡಿಯಾಗಿದೆ ಉಪ್ಪಿಟ್ಟು ನೋಡಿ, ಗಟ್ಟಿಯಾಗಿದೆ. ಈಗ ಇದನ್ನು ಬಿಟ್ಬಿಡ್ತೇನೆ ಇಷ್ಟಕ್ಕೆ. ಸ್ವಲ್ಪ ಇಷ್ಟು ನೀರಿದ್ದರೆ ಸಾಕು, ಮೆತ್ತಗಿರಬೇಕು. ಇದು ಇನ್ನು ಅರಳುತ್ತಲ್ಲ ಫ್ರೆಂಡ್ಸ, ಉಮ್ಗೊಳ್ಳುತ್ತಲ್ಲ, ಅವಾಗ ನೀರೆಲ್ಲ ಖಾಲಿಯಾಗಿಬಿಡುತ್ತೆ. ಈಗ ಆಫ್ ಮಾಡಿದ್ದೇನೆ ಗ್ಯಾಸ್ ಕೂಡ, ಕಿಟಕಿ ತೆಗೆದು ಬಿಡ್ತೇನೆ. ಸ್ವಲ್ಪ ಕೆಲಸ ಇದೆ.
ನೋಡಿ ಇಲ್ಲಿ ಅದೇ ಹೇಳಿದೆಲ್ಲ, ದುಬೈಗೆ ಹೋದ್ರು ಅಂತೇಳಿ ಅವರು ಪೂಜೆ ಕೊಟ್ಟಿದ್ರಂತೆ, ಪ್ರಸಾದ ಕೊಟ್ಟು ಕಳಿಸಿದ್ದಾರೆ. ಇವತ್ತು ತಿಂಡಿ ಹಾಕಿಕೊಡುವಾಗ ಸಿಗ್ತೀನಿ. ನೋಡಿ ಉಪ್ಪಿಟ್ಟು ಈಗ ತಿಂಡಿಗೆ ಹಾಕಿಕೊಡ್ತೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ನೋಡಿ, ಆವಾಗಲೇ ಎಷ್ಟು ನೀರಿತ್ತು, ಈಗ ಉದುರು ಉದುರು ಹೇಗೆ ಬಂದಿದೆ. ಯಜಮಾನ್ರಿಗೆ ಕೊಡ್ತೀನಿ, ನಾನು ತಿಂತೇನೆ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಯಜಮಾನ್ರು ಕೂಡ ಹೊರಗಡೆ ಹೋದರು, ಒಂದು ರೆಸಿಪಿ ರೆಡಿ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನಾನು ಆಲ್ರೆಡಿ ಗಿಣ್ಣದ್ದು ಅಂತಂದರೆ ತೆಂಗಿನಕಾಯಿ ಹಾಲಿಂದ ಗಿಣ್ಣದ ವಡೆ ಮಾಡಿದ್ದೆ. ಅವಾಗ ಸಕ್ಕರೆ ಹಾಕಿ ಮಾಡಿ ತೋರಿಸಿದ್ದೆ. ಈಗ ಬೆಲ್ಲ ಹಾಕಿ ಮಾಡ್ಬೇಕಂತೇಳಿ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಅದಕ್ಕೆ ಬೇಕಾಗುವಂಥ ಸಾಮಾನು ಕೂಡ ಇಲ್ಲಿ ತೊಗೊಂಡಿದ್ದೀನಿ, ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ, ನೋಡಬೇಕು ಹೇಗೆ ಬರುತ್ತೆ ಅಂಥೇಳಿ. ಬೆಲ್ಲ ಹಾಕಿ ಸಕ್ಕರೆ ಹಾಕಿ ಮಾಡಿ ತೋರಿಸಿದ್ದೇನೆ, ಎರಡು ಚಾನಲಲ್ಲಿ ಕೂಡ ಬಂದಿದೆ. ಈಗ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ನೋಡಿ ಇಲ್ಲಿ ಸ್ವಲ್ಪ ನೀರು ಹಾಕಿ ಇಲ್ಲಿ ಬೆಲ್ಲ ಕೂಡ ಕರಗಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ. ಹಾಗೆ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ತೊಗೋತೇನೆ. ಏಲಕ್ಕಿ ಹುಡಿ, ಹಾಲು ಇಷ್ಟು ತೊಗೊಂಡಿದ್ದೇನೆ. ಈಗ ಇದನ್ನು ಮಾಡ್ತಾ ಇದ್ದೇನೆ, ತೋರಿಸ್ತೇನೆ ನಿಮಗೆ ಹೇಗೆ ಬರುತ್ತೆ ಅಂಥೇಳಿ. ಫ್ರೆಂಡ್ಸ, ತೆಂಗಿನಕಾಯಿ ಗಿಣ್ಣ ರೆಡಿಯಾಗಿದೆ. ಈಗ ಇದನ್ನು 1ರಿಂದ 2 ಗಂಟೆ ನಾನು ಗಟ್ಟಿಯಾಗ್ಲಿಕ್ಕೆ ಬಿಡ್ತೇನೆ. ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು ನಾವು. ಫ್ರಿಜ್ಜಲ್ಲಿ ಇಡೋಕ್ಕಿಂತ ನಾವು ಹಾಗೆ ಹೊರಗಡೆ ಇಟ್ಟನೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿಗ ನಾನು ಫ್ರಿಜ್ಜಲ್ಲೇ ಇಡಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಗಟ್ಟಿಯಾಗಿಬಿಡುತ್ತೆ. ನಾನು ಇಲ್ಲಿ ಹೊರಗಡೆನೇ ಇಟ್ಟು ತೋರಿಸ್ತಾ ಇದ್ದೀನಿ. 1ರಿಂದ 2 ಗಂಟೆ ಹಾಗೆ ಬಿಟ್ಬಿಡ್ತೇನೆ, ಮತ್ತೆ ತೋರಿಸ್ತೇನೆ ನಿಮಗೆ. ಗಿಣ್ಣ ನೋಡಿ, ನಾನು ತೆಂಗಿನ ಹಾಲಿನ ಗಿಣ್ಣ ಮಾಡಿದ್ನೆಲ್ಲ ಫ್ರೆಂಡ್ಸ್ ಆವಾಗಲೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ನಾನು ಟೇಸ್ಟ್ ಚೆಕ್ ಮಾಡಿದರು ನಮ್ಮ ಯಜಮಾನ್ರು ಕೂಡ, ತೋರಿಸ್ತೀನಿ. ಅವರು ಹೇಳಿರೋದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡಿ ಸೂಪರಾಗಿದೆ ಗಿಣ್ಣದೊಡೆ ನೋಡಿ ಯಾವ ಥರ ಬಂದಿದೆ. ಹಾಲಿನಿಂದ, ದನದ ಹಾಲಿನಿಂದ ಗಿಣ್ಣ ಮಾಡೋಕ್ಕಿಂತ ನಾವು ಈ ಥರನೂ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ, ಸೂಪರಾಗಿದೆ. ಹಾಲಿನಿಂದ, ತೆಂಗಿನ ಹಾಲಿನಿಂದ ನೋಡಿ ಮಸ್ತಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಾಯಂಕಾಲ 4 ಗಂಟೆಗಿದೆ. ಗಿಣ್ಣದೊಡೆ ಅಂತೂ ಸೂಪರ್ ಇದೆ ಫ್ರೆಂಡ್ಸ್, ತುಂಬ ಟೇಸ್ಟಿ ಇದೆ. ಬೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ಅದರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಐತ್ರಿ, ಏನೋ ಐತ್ರಿ, ಅಲ್ಲೇ ಐತ್ರಿ, ಹೋತು. ಬಾಳೆಗೊನೆ ಹಣ್ಣಾಗಿದೆ, ಕಡಿತಾ ಇದೆ ನೋಡಿ. ಇಲ್ಲಿ ಬಾಳೆಗೊನೆ ಹಣ್ಣಾಗಿದೆ, ಅದು ಹಿಂದಿಂದೆಲ್ಲ ಪಕ್ಷಿ ತಿಂತಾ ಇದೆ. ಅಯ್ಯ, ಎಲ್ಲ ತಿಂದ ಹೋಗೈತ್ರಿ ರೀ. ಶಾ ನಾನು ನಿಮಗೆ ಮುಂದೆ ಹೇಳ್ತಾನೆ ಇದ್ದೀನಿ ರೀ, ಕಡೀರಿ ಕಡೀರಿ ಅಂತ ಹೇಳಿ. ಕೇಳೇ ಇಲ್ಲ ನನ್ನ ಮಾತು, ಬಂದೇ ಇಲ್ಲ ಅಂತ ಬೈದ್ರು ನನ್ನನ್ನು. ನೋಡಿ, ಅಯ್ಯಯ್ಯೋ ಬಿಂತು. ಹಾಂ, ಹಣ್ಣಾಗಿದೆ. ತರ್ರಿ ಇಲ್ಲಿ. ಎರಡು ಹಣ್ಣು ತಿಂದವ. ನಾನು ನೋಡಿದ್ದೆ ಇವತ್ತು ಬೆಳಗ್ಗೆ ರೀ, ನೋಡೇ ಇಲ್ಲ ಅದನ್ನು. ಹಾಂ, ಎರಡು ಹಣ್ಣು ಇರಲಿ. ಅಯ್ಯಯ್ಯೋ, ಅದನ್ನು ಕಟ್ ಮಾಡಿ ಆ ಕಡೆ ಬಿಸಾಕ್ರಿ. ಮತ್ತೊಂದು ಚಿಗುರು ಬರುತ್ತೆ. ಅಲ್ಲೊಂದು ಗೊನೆ ಬಿಟ್ಟೈತ್ರಲ್ಲ, ಏಲಕ್ಕಿ ಬಾಳೆಗೊನೆ ಬಿಟ್ಟೈತ್ರಿ ಅಲ್ಲೊಂದು. ಬಿಸಾಕ್ತಾ ಇದ್ದಾರೆ ಫ್ರೆಂಡ್ಸ್ ಇದನ್ನು ಅವ್ರು ಬಿಸಾಕ್ಲಿ ಕಡಿದು. ಯಪ್ಪರೆ, ಈ ಹುಲ್ಲಲ್ಲಿ ಬರೋಕ್ಕಿಂತ ಸಾಕಾಗತ್ತೆ ಫ್ರೆಂಡ್ಸ್. ನೋಡಿ ಬಾಳೆಗೊನೆ ಫ್ರೆಂಡ್ಸ್, ನೋಡಿ ಬಾಳೆಗೊನೆ ಹಣ್ಣಾಗಿದೆ. ಇವು ಮರದಾಗ ಹಣ್ಣಾಗ್ಯಾವ ಬಾಳೆಕಾಯಿ ಎಷ್ಟು ಚೆನ್ನಾಗಿ ನೋಡಿ. ಒಂದು, ಎರಡು, ಮೂರು, ಹಾಂ, ಮೂರು ಮೂರು ಬಾಳೆಕಾಯಿ ತಿಂದಿದೆ ಫ್ರೆಂಡ್ಸ್. ಯಜಮಾನ್ರು ಎರಡೇ ಅಂದರು, ಇಲ್ಲ ಮೂರು ತಿಂದಿದೆ. ಈಗ ಹಣ್ಣು ಪಕ್ಷಿ ತಿಂತಾ ಇತ್ತು ನೋಡಿ. ಇದು ಹಣ್ಣು ಹಣ್ಣಾಗಿದೆ ಕಾಯಿ ನೋಡಿ, ಇದು ಹಣ್ಣಾಗಿದೆ. ಇದು ಮೇಲ್ಗಡೆದೆಲ್ಲ ಹಣ್ಣಾಗಿದೆ. ಈಗ ಇದು ಹಣ್ಣಾಗಿದೆ. ಏನು ಅಷ್ಟೊಂದಿಲ್ಲ, ಒಂದು ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ, ದೊಡ್ಡದೇನಿಲ್ಲ ಫ್ರೆಂಡ್ಸ. ಯಜಮಾನ್ರು ಬಾಳೆ ಗಿಡ ಕಡಿತಾ ಇದ್ದಾರೆ. ಅದನ್ನು ಕಡೀಲಿ, ನಾವು ಈಚೆಯಿಂದ ಹೋಗುವ ಫ್ರೆಂಡ್ಸ್. ನೋಡಿಯಪ್ಪ, ಹಾದೋಗ್ಲಿಕ್ಕೆ ಭಯನೇ ನನಗೆ ಈಗ. ಸಿಂಟೆಕ್ಸ್ ಕಾಣ್ತಾ ಇಲ್ಲ. ಅಯ್ಯಪ್ಪ, ಇಲ್ಲಿ ಹಾದಿ ಮಾಡಿದ್ದೆ ಮೊನ್ನೆ, ಹಾದಿ ಹೋತ್ರಿ ಇಲ್ಲಿದು. ಶೇ, ನಮ್ಮ ಪಪ್ಪಾಯಿಕಾಯಿ ನೋಡಿ ಎಷ್ಟು ಚಿಕ್ಕದಿದೆ ಗಿಡ ಫ್ರೆಂಡ್ಸ್. ಇದನ್ನೆಲ್ಲ ಹುಲ್ಲು ತೆಗಿಬೇಕು. ಮಳೆ ಆಯಿತು, ಇಷ್ಟೊತ್ತನ ಮಳೆ ಆಗಿದೆ ನೋಡಿ. ಮಳೆ ನೀರು ಕಾಣ್ತಿರ್ಬೋದಲ್ಲ, ಕಾಲೆಲ್ಲ ಚಂಡಿ ಆಯಿತು. ಮಳೆ ಆಗಿದೆ ಎಷ್ಟೋ ತನಕ. ಯಜಮಾನ್ರು ಅಲ್ಲಿದ್ದಾರೆ. ಬಾಳೆ ಗಿಡ ಅದನ್ನು ಕಟ್ ಮಾಡಿಬಿಡ್ರಿ. ಸ್ವಲ್ಪ ತೋರಿಸ್ತೇನೆ. ಇಲ್ಲಿ ಒಂದು ಗೊನೆ ಬಿಟ್ಟಿದೆ. ಇದರಲ್ಲಿ ಬರಲಿಕ್ಕೆ ನೋಡಿ, ಗೊನೆದೆಲ್ಲ ಬೀಳ್ತಾ ಇದೆ. ಬರಲಿಕ್ಕೆ ಒಂಥರ ಹೆದರಿಕೆ ಫ್ರೆಂಡ್ಸ್ ಇಲ್ಲಿ. ಯಪ್ಪ, ಹಾಂ ಹಾಂ, ಕಿಲ್ಲಿದೆ ನೋಡಿ ಬಾಳೆ. ಯಪ್ಪರೆ, ಹೇ, ಬಾಳೆ ಗಿಡ ಹಿಡ್ದೀನಿ ಫ್ರೆಂಡ್ಸ್. ಇಲ್ಲಿದೆ ನೋಡಿ, ಇದು ಏಲಕ್ಕಿ ಬಾಳೆಗೊನೆ, ಏಲಕ್ಕಿ ಬಾಳೆಗೊನೆ. ಹಾಗಾಗಿ ಈಚೆ ಹೋಗ್ತೇನೆ. ಅಯ್ಯಪ್ಪರೇ, ಇಲ್ಲಿ ಬರಬೇಕಾದ್ರೆ ಹರಸಾಸನೆ. ಮತ್ತು ಆಚೆ ಕಡೆದು ದೊಡ್ಡದಿದೆ, ಅದು ಏನು ಮಾಡಿದೆ ಗೊತ್ತಿಲ್ಲ ಫ್ರೆಂಡ್ಸ. ಇಲ್ಲೊಂದು ದೊಡ್ಡದಿದೆ, ಬಿಟ್ಟಿಲ್ಲ ಇನ್ನೂ ಗೊನೆಗಳು, ಒಂದೇ ಇರೋದು. ಇದು ಒಂದು ಈಗ ಬಿಡ್ತಾ ಇದೆ, ಇನ್ನೂ 3 ತಿಂಗಳದು. ಈಗ ಬಾಳೆ ಗಿಡ ಗೊನೆ ತೆಗೆದ್ರಲ್ಲ, ಅದ್ರದ್ದು ಕಟ್ ಮಾಡಿದ್ದು ಬಿಡ ನೋಡಿ. ಹಾಗೆ ಚಿಗುರು ಬರ್ತಿರ್ತವೆ. ಯಪ್ಪ, ಇದರಲ್ಲಿ ಹಾದು ಬರಲಿಕ್ಕೆ ಒಂಥರ ಭಯ ನೋಡಿ. ಕಟ್ಟಿಗೆ ಮೇಲೆ ಮುಚ್ಚಿವಿ. ಯಜಮಾನ್ರು ಇದು ಕಟ್ ಮಾಡ್ತಾ ಇದ್ದಾರೆ. ಬನ್ನಿ ಹೋಗುವ ಅಲ್ಲಿ. ಕರಿಬೇವು ಸೊಪ್ಪಿನ ಗಿಡ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಕರಿಬೇವಿನ ಸೊಪ್ಪಿನ ಗಿಡ. ಇಲ್ಲೊಂದು ಬಾಳೆಗೊನೆ ಇದೆ, ಅದು ಒಂಥರ ವಿಚಿತ್ರ ಬಾಳೆಗೊನೆ ಅಲ್ಲ ರೀ. ಎಲ್ಲ ಕಟ್ ಮಾಡ್ತಾ ಇದ್ದಾರೆ ನೋಡಿ ಕರಿಬೇವಿನ ಗಿಡ. ಇದು ನೋಡಿ ಬಾಳೆಗಿಡ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಬಿಟ್ಟಿದೆ. ನೋಡಿದರೆ ನಗಿ ಬರುತ್ತೆ, ಆ ಥರ ಇಷ್ಟೇ ಬಿಟ್ಟಿದೆ ಅದು. ಅದಕ್ಕಾಗಿ ಏನಿಲ್ಲ ಫ್ರೆಂಡ್ಸ್, ಅದೇನು ಸಿಗುತ್ತೋ ಇಲ್ಲ ಕೈಗೆ ಗೊತ್ತಿಲ್ಲ.
ಎಲ್ಲ ಕಟ್ ಮಾಡಿದರು. ರೋಗ ಬಿದ್ದಿದೆ ಇದಕ್ಕೆ ಅಲ್ಲ ರೀ? ಎಲ್ಲ ತೆಗೆದ್ಬಿಡ್ರಿ. ಆ ಕಡೆ ಇದೆ ಸೊಪ್ಪು, ನಾನು ತಗೋತೀನಿ ಅದನ್ನು. ಈ ಕಡೆ ಇದನ್ನೆಲ್ಲ ತೆಗೆದ್ಬಿಟ್ರಿ ಇಲ್ಲಿ. ಏ ಬಸವನ ಹುಳ ರೀ, ಒಂದು ನಿಮಿಷ ಸರಿ. ಇವ್ರ ಹೊಟ್ಟೆಗೆ ನೋಡಿ, ಅಂಗಿ ಮೇಲೆ ಬಸವನ ಹುಳ ಹೇಗೆ ಕೂತಿದೆ ಫ್ರೆಂಡ್ಸ್. ತೆಗ್ದಗಿರಿ, ಹೆದರಿಕೆ ಆಕತ್ತಿಲ್ಲ, ತೆಗ್ದಗಿರಿ. ನಮ್ಮ ಯಜಮಾನ್ರಿಗೆ ಇದು ನೋಡ್ರಿ ಇಲ್ಲಿ. ಇಲ್ಲ, ಕರಿಬೇವು ಸೊಪ್ಪಿನ ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಅಮ್ಮರ ಮನೇಲಿ ನೋಡಬೇಕು, ಗಿಡ ಫುಲ್ ಕಾಣ್ತಿರಂಗಿಲ್ಲ. ತೆಗೆದ್ರಿ ಯಜಮಾನ್ರು. ನೋಡಿ, ಆ ಕಡೆ ಬಿಸಾಕಿ ಬಿಡಿ ಇದೆಲ್ಲ, ಇಲ್ಲಾಂದ್ರೆ ತೆಂಗಿನ ಕಟ್ಟೆ ಹಾಕೊಂಡು ತೊಗೊಂಬ್ರಿ.
ಎಲ್ಲ ಸಾವಿರ ತೆಂಗಿನ ಕಟ್ಟಿಗೆ ಹಾಕಿ ನಾಳೆಗೆಲ್ಲ ಇಡ್ತಾನೆ.
ಹಾಂ, ಆಯಿತು. ಓ, ಈ ಗುಲಾಬಿನ ಗಿಡಗಳ್ದಾವ ರೀ ಅಲ್ಲಿ. ನೀವು ಅವಕ್ಕೆ ಏನಾರ ಮಾಡೀರಿ. ಇವು ಸಣ್ಣ ಸಣ್ಣದಾರಲ್ಲ, ಈಚೆ ಕಡೆದು ತೆಗೆದ್ರೆ ಏನು? ಈ ಕಡೆ ಇಡ್ತಾರಂತ ಫ್ರೆಂಡ್ಸ್. ಬನ್ನಿ, ಬರಲಿ, ಬರ್ರಿ. ಮಳೆ ಇಷ್ಟೊತ್ತನ ಮಳೆ ಆಯಿತು ಫ್ರೆಂಡ್ಸ್. ಹಾಂ ಹಾಂ, ಇಟ್ಬಿಡಿ, ಇಲ್ಲಿ ಇಟ್ಬಿಡಿ, ನಾನು ಹಾಕ್ತೀನಿ. ಸಾರಿ. ಹಾಂ ರೀ, ಸಣ್ಣ ತೆಂಗಿನ ಕಟ್ಟಿಗೆ ರೀ. ಹಾಂ, ಸಣ್ಣ ತೆಂಗಿನ ಕಟ್ಟಿಗೆ ಗೊಬ್ಬರ ಆಗುತ್ತೆ ಫ್ರೆಂಡ್ಸ್. ಅದು ಕರಿಬೇವು ಸೊಪ್ಪಿಂದು ಹಾಕಿಬಿಟ್ರೆ ಆಯಿತು, ಒಳ್ಳೆಯದು. ಅಲ್ಲಿ ಗುಲಾಬಿನ ಗಿಡಗಳೆಲ್ಲ ಹಸನು ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ಇದೆ, ಯಾವಾಗ ಆಗುತ್ತೆ. ಮತ್ತು ಮಳೆ ಬಿಟ್ಟೇ ಇಲ್ಲ, ಈ ಮತ್ತೆ ಮಳೆ ಸ್ಟಾರ್ಟ್ ಆಗಿದೆ. ಗಣಪ ಹೋಗಿ ಹೋದರೂ ಇರುತ್ತೆ ದೀಪಾವಳಿವರೆಗೂ ಒಳಗೆ ಮಳೆ. ನೋಡಿ, ಇಲ್ಲಿ ಕೊಬ್ಬರಿ ಹಾಕಿದೆ. ಮಳೆ ಬಂತಂತ ಹೇಳಿ ಹೋಗುವಾಗ, ಓಡಿ ಹೋಗುವಾಗ ಈ ಒಂದೆರಡು ಗೆರಟೆ ಬಿಟ್ಟೆ ಫ್ರೆಂಡ್ಸ್. ಎಲ್ಲ ಚಂಡಿ ಅದು ನೋಡಿ, ಮಳೆ ಬಂತಲ್ಲ, ಎಲ್ಲ ಚಂಡಿ ಅದು ಇವು ಗೆರಟೆಗಳು. ತೊಯ್ದುಬಿಟ್ಟು ಈಗ ಇಲ್ಲಿ ಒಳಗೆ ಇಟ್ಬಿಡ್ತೀನಿ. ಇಲ್ಲಿದಷ್ಟ ಮಣ್ಣೆ ತೆಗೆದ್ನೆ ಒಳ್ಳೇದಾಯಿತು ಫ್ರೆಂಡ್ಸ್. ಹಾದು ಹೋಗ್ಲಿಕ್ಕೆ ಹಾದಿ ಸಹ ಇರಲಿಲ್ಲ. ಏನು ಮಾಡೋದು ನೋಡಿ. ಎಲ್ಲರೂ ಕೇಳ್ತಾರೆ ನೀವು ಗದ್ದೆಯಲ್ಲಿ ಇರೋದಾ ಅಂತ. ನಾವು ಗದ್ದೆಯಲ್ಲಿ ಇಲ್ಲ ಫ್ರೆಂಡ್ಸ್, ನಾವು ಉಡುಪಿಯಲ್ಲಿರೋದು. ಗದ್ದೆಯಲ್ಲಿ ಇಲ್ಲ, ಉಡುಪಿಯಲ್ಲಿರೋದು. ಆದರೂ ನಮ್ಮ ಮನೆ ಹತ್ರ ಇನ್ನೂ ಮನೆಗಳು ಯಾವಿಲ್ಲ, ಎಲ್ಲ ಕಡೆ ಸೈಟ್, ಖಾಲಿ ಸೈಟ್ ಇದೆ. ಈಗ ಮಳೆಗೆಲ್ಲ ಈ ಥರ ಚಿಗುರು ಬಂದುಬಿಡ್ತಾವೆ ಎಲ್ಲ ಗಿಡಗಳು. ಅದು ಗೇರು ಬೀಜಿನ ಗಿಡ, ಅಂದರೆ ಗೋಡಂಬಿ ಮರ ಇದು. ಹಾಗಾಗಿ ಅಲ್ಲಿ ಕಂಪೌಂಡ್ ವಾಲ್ ಕಟ್ಟಿ ಸೈಟ್ ಬಿಟ್ಟಿದ್ದಾರೆ. ಇಲ್ಲಿ ಹಾಗೆ ಆಗಿದೆ. ಇದು ಒಂದು ಈಗ ಮನೆ ಅಂದರೆ ಫ್ಲ್ಯಾಟ್ ಹಾಕ್ತಾರೆ. ಇಲ್ಲಿ ಯಜಮಾನ್ರು ಕಟ್ ಮಾಡ್ತಾಯಿದ್ದಾರೆ ಬಾಳೆ ಗಿಡ. ಅದು ಹಿಂದ್ಗಡೆ ಕಟ್ಟಿಬಿಡ್ತೇವೆ ಹಾಗೆ ಅಲ್ಲ ರೀ, ಹಿಂದ್ಗಡೆ ಕಟ್ಟಿಬಿಡ್ತೇವೆ ಫ್ರೆಂಡ್ಸ. ಗಾಳಿಗೆ ಎಷ್ಟು ಹಣ್ಣಾಗತ್ತೆ ಅಷ್ಟೇ ತಕ್ಕೋತೇವೆ. ಅದು ಒಂದು ಈಗ ಮನೆ ಆಗ್ತಾ ಇದೆ.
ಅಂದರೆ ಎಷ್ಟು 3 ಫ್ಲೋರ್ ಮನೆ ಮೇಲೆ ಒಂದು ಸ್ವಲ್ಪ ಆಗಿದೆ. ಈಗ ಅದು ಮನೆ ಆಗಿದೆ, ಇನ್ನೂ ಪೇಂಟಿಂಗ್ ಆಗಿಲ್ಲ. ಸುಣ್ಣ, ವೈಟ್ ಸುಣ್ಣ ಮಾತ್ರ ಹಚ್ಚಿದ್ದಾರೆ ಫ್ರೆಂಡ್ಸ್, ವೈಟ್ ಪೇಂಟು. ಇನ್ನು ಕಲರು ಎಲ್ಲ ಆಗಬೇಕು. ಒಳಗಡೆ ಎಲೆಕ್ಟ್ರಿಷಿಯನ್ ಸ್ಟಾರ್ಟ್ ಆಗಿದೆ ಅಂತ ಕಾಣಿಸುತ್ತೆ. ನಾವು ಹೋಗಿಲ್ಲ, ನಾವು ಹೋಗೇ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಇದ್ದರೆ ಹೋಗಲೇ ಇಲ್ಲ, ನಾವು ಹೋಗೋದೇ ಇಲ್ಲ ಹಾಗೆಲ್ಲ. ನೋಡಿ ಯಜಮಾನ್ರಲ್ಲಿ ಏನೇನೋ ಮಾಡ್ತಾಯಿದ್ದಾರೆ. ಅವ್ರಿಗೆ ಬಾಳೆ ಗಿಡ ಒಂದೇ ಕಟ್ ಮಾಡಂತ ಹೇಳಿದೆ ಫ್ರೆಂಡ್ಸ್, ಅವರೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕೀಗ, ಕಾಲ್ ಬಂದುಬಿಡುತ್ತೆ ಅವರಿಗೆ ಕೂಡಲೇ. ಅದಕ್ಕಾಗಿ ಮೊನ್ನೆ ಇಲ್ಲೆಲ್ಲ ಪತ್ರೊಡೆ ಕೋದ್ನಿ, ಪತ್ರೊಡೆ ಎಲ್ಲ ಕೊಯ್ದೀವಿ. ಇಲ್ಲಿ ಹಾದೋಗ್ಲಿಕ್ಕೆ ಕಷ್ಟ ಫ್ರೆಂಡ್ಸ. ಹಾಂ, ಅವನ್ನ ತೆಗಿಬೇಕ್ರಿ ಮೊದಲಿಗೆ ರೀ. ಅವು ನಮಗೆ ಬರೋದಿಲ್ಲ ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಕಷ್ಟ. ಇದೊಂದು ಮೊನ್ನೆ ಗೊತ್ತಿ ಕುಡ್ದು ಬಿಟ್ಟೆ, ಇಲ್ಲಿದೊಂದು ಒದ್ದಾಡಿ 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 ತಗೊಂಡೆ ಇದಕ್ಕೆ ಮೂಡೆ ಕಟ್ಟಲಿಕ್ಕೆ. ಅವಾಗೊಂದು ಅದು ತೆಂಗಿನ ಮರ ನಮ್ಮದು ಸತ್ತೇ ಹೋಯಿತು. ಅದು ಒಂದು 3-4 ತೆಂಗಿನಕಾಯಿ ಆಚೆ ಕಡೆ ಸ್ವಲ್ಪ ಇರಬೇಕು, ಈಚೆ ಕಡೆ ಒಂದು 3 ಇದೆ, ನೋಡಬೇಕು ಫ್ರೆಂಡ್ಸ. ಈಗ ದಾಳಂಬ್ರಿಕಾಯಿ ಒಂದು ಆಗಿತ್ತು, ಅದು ಕೂಡ ಹೋಯಿತು. ಚಿಗುರು ಬರ್ತಾ ಇದೆ, ಚಿಗುರೇ ಬರ್ತಾ ಇದೆ ದಾಳಂಬ್ರಿ. ಇದು ಬರೀ ಕಾಯಿನೇ ಆಗ್ತಾ ಇಲ್ಲ. ಇದು ಯಾವುದಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್. ತಿಂದು ಬಿಸಾಡಿ ಇರೋದೇ ಚಿಗುರು ಬಂದಿದೆ. ಅಲ್ಲೊಂದು ಇಲ್ಲೊಂದು ಬರೀ ಇದೆ. ಈ ಥರ ಹುಲ್ಲಿದೆ. ಯಜಮಾನ್ರು ಅಲ್ಲಿ ಪೈನಾಪಲ್ ಗಿಡ ಐತ್ರಿ, ಕೈಗೆ ತಾಕ್ತೈತಿ ಅದು ಪೈನಾಪಲ್ ರೀ. ಫ್ರೆಂಡ್ಸ, ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಏನೂ ಮಾಡಿಲ್ಲ. ನಾವು ಯಜಮಾನ್ರು ಡ್ರೈವಿಂಗ್ ಹೋಗಿದ್ರಲ್ಲ, ಅಲ್ಲೇ ಸ್ವಲ್ಪ ಊಟ ಮಾಡ್ಕೊಂಡು ಬಂದಾರಂತೆ. ಅಲ್ಲಿ ಇದು ಮಾಡ್ತಾಯಿದ್ದಾರೆ, ಪೈನಾಪಲ್ ಗಿಡಕ್ಕೆ ಮಣ್ಣು ಹಾಕ್ತಾಯಿದ್ದಾರೆ. ಪೈನಾಪಲ್ ಗಿಡ ಇದೆ ಒಂದು. ಹಾಗಾಗಿ ರಾತ್ರಿಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಇಲ್ಲಿ ಕುತ್ಕೊಂಡೆ ನಮ್ಮ ಇದ್ರ ಹತ್ರ ಬಂದು, ಯಾಕೆ ಕುತ್ಕೊಂಡೆ ಅಂದರೆ ಹಾಗಲ ಬಳ್ಳಿ ಮೇಲೆ ಕಟ್ಟಲಿಕ್ಕಿದೆ ಇವತ್ತು. ಅಲ್ಲಿ ನೇತು ಬಿಡಬೇಕು ಒಂದು ತಂತಿಗೆ ಫ್ರೆಂಡ್ಸ. ಹೂ ಬೀಳ್ತದೆ, ಸಾರಿ ಹೂ ಬೀಳ್ತದೆ, ಮುಟ್ಲಿಕ್ಕೆ ನನಗೆ ಬೇಜಾರು. ನೋಡಿ ಹಾಗಲಕಾಯಿ, ಹಾಗಲಕಾಯಿ ಆಗಿದೆ ಫ್ರೆಂಡ್ಸ, ಬರ್ತಾ ಇಲ್ಲ ಹೊರಗಡೆ. ಇದು ಹಾಗಲಕಾಯಿ ಕಾಣ್ತಿರ್ಬೋದಲ್ಲ, ಹಾಗಲಕಾಯಿ ಇಲ್ಲೊಂದಿದೆ, ದೊಡ್ಡದಾಗಿದೆ, ಚೆನ್ನಾಗಿದೆ. ಆದರೆ ಜವಾರಿ ಇದೆ ಫ್ರೆಂಡ್ಸ್, ಹೈಬ್ರಿಡ್ ಅಲ್ಲ ಏನಲ್ಲ, ಜವಾರಿ ಇದೆ. ಈ ಥರ ಜವಾರಿ ತಿನ್ನಬೇಕು ನೋಡಿ. ಇಲ್ಲೊಂದಿದೆ ಜವಾರಿ, ಆದರೆ ತುಂಬ ಚಿಕ್ಕ ಚಿಕ್ಕದಿದೆ. ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ, ಎರಡಿದೆ. ಜವಾರಿ ತಿನ್ನಬೇಕು, ಜವಾರಿ ಇಲ್ಲಿ ಸಿಗುವುದಿಲ್ಲ ಈಗ. ನಾನು ಇಲ್ಲಿ ತಿಂದು ಬಿಸಾಡಿರೋದೆ, ಪಾಟ್ ಒಳಗಡೆ ಹಾಕಿದೆ ಮಲ್ಲಿಗೆ ಗಿಡದಲ್ಲಿ, ಆದರೆ ಅದು ಬಂದಿದೆ. ಹಾಗೆ ಯಜಮಾನ್ರೆಲ್ಲ ತೆಗಿತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ತೆಗೆದ್ರೆ ಕಾಯಿ ಪೆಟ್ಟು ಕೊಡ್ತೈತ್ರಿ ಅದು ರೀ. ಕಾಯಿಗೆ, ತೆಂಗಿನಕಾಯಿಗೆ ಪೆಟ್ಟು ಕೊಡ್ತಾರ. ಎಲ್ಲ ತೆಗಿಲಿಕ್ಕೆ ಹೋಗ್ಬೇಡ್ರಿ ಹಾಗೆ.
ಮತ್ತು ತೆಂಗಿನಕಾಯ್ದಲ್ಲೇ ಇದೆ. ಈ ಕಡೆ ತೆಗೆದಿತ್ತು ಅದನ್ನು. ಅದನ್ನ ಎಳೀರಿ, ಅದು ಕಾಯಿಲ್ಲ ಅದಕ್ಕೆ. ಅದು ಇದು ಆಗೈತೆ, ಅದನ್ನು ತೆಗೆದು ಬಿಡ್ದಿತ್ತು. ನೋಡಿ ಫ್ರೆಂಡ್ಸ, ಈಗ ಆಯಿತು. ಅಲ್ಲಿ ಒಂದು ಮನೆ ಕಟ್ತಾ ಇದ್ದಾರೆ, ಕಾಂಕ್ರೀಟ್ ಆಗ್ತಾ ಇದೆ ಈ ಹೊಸ ಮನೆಯಿಂದ ಮುಂದ್ಗಡೆ. ಪಾಪ ಏನು ಗಲಾಟೆ. ಕಾಂಕ್ರೀಟ್ ಅಂದರೆ ಪಿಲ್ಲರಿಗೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಈಗ. ಅದಕ್ಕಾಗಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನಮ್ಮ ಗುಲಾಬಿ ನೋಡಿ ಎಷ್ಟೊಂದು ಆಗಿದೆ ಈಗ. ಅದು ರೆಡ್ ಗುಲಾಬಿ ತುಂಬ ಆಗಿದೆ. ಇವತ್ತು ಕೊಯ್ದಿಲ್ಲ ನಾನು ಹೂ, ಹಾಗಾಗಿ ತುಂಬ ಇದೆ ಹೂವು ಫ್ರೆಂಡ್ಸ. ಈಗ ಶ್ರೇಯಾ ಬರ್ತಾಳ ನೋಡಬೇಕು. ನಿನ್ನೆ ಬೇಗ ಬಂದಿಳು ಮನೆಗೆ, ಇವತ್ತೇನು ಮಾಡ್ತಾಳೆ ನೋಡ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ಹಾಲಿನ ಗಿಣ್ಣದೊಡೆ ಯಜಮಾನ್ರು ಏನಾಗಿದೆ ರೀ?
ಚೆನ್ನಾಗೈತಮ್ಮ.
ಸೂಪರ್ ಅಲ್ರಿ?
ಹ್ಞೂ, ಸೂಪರ್ ಆಗೈತೆ.
ಗಿಣ್ಣದೊಡೆ ತಿಂದಷ್ಟ ಸೂಪರ್ ಆಗೈತೆ ಅಲ್ರಿ?
ಹ್ಞೂ.
ಚೆನ್ನಾಗಿದೆ ನೋಡಿ. ಈ ಥರ ಬೆಲ್ಲ ಹಾಕಿ ಯಾರು ಬೇಕಾದವರು ಗಿಣ್ಣದೊಡೆ ಮಾಡ್ಕೋಬೋದು ಫ್ರೆಂಡ್ಸ್. ಗಿಣ್ಣದ ಹಾಲು ಬೇಕಂತೇನಿಲ್ಲ, ಗಿಣ್ಣದ ಪೌಡ್ರ್ ಬೇಕಂತೇನಿಲ್ಲ, ಇದೇ ಥರ ಮಾಡಿ ತಿನ್ಬೋದು. ಒಂದು ತೆಂಗಿನಕಾಯಿ ಒಡೆದು ಹಾಲು ತೆಗೆದು ಅಲ್ಲ ರೀ.
ಹೌದು.
ಸೇಮ್ ಯಾಕೆ ಕೊಡ್ರಿಲ್ಲಿ ಕೈಯಾಗಿಂದ. ಹಾಂ ಸಾರಿ, ಇಲ್ಲ ಫ್ರೆಂಡ್ಸ್, ಇಸ್ಕೊಂದಿನಿ ಅನ್ಬೇಡಿ, ನಿಮ್ಗೆ ತೋರಿಸಿದ್ದೀನಿ. ಸೇಮ್ ಗಿಣ್ಣದ ಹಾಲು ಥರ ನಾನು ನೋಡಿ, ಗಿಣ್ಣದ ಒಡೆ ಥರನೇ ಚೆನ್ನಾಗಿದೆ. ತಗೊಳ್ಳಿ ತಿನ್ನಿರಿ. ಅರ್ಧ ನಾನು ತಿಂದೆ, ಅರ್ಧ ಯಜಮಾನ್ರು ತಿಂದರು ಫ್ರೆಂಡ್ಸ್. ಇದ್ರೊಳಗಡೆ ಸ್ವಲ್ಪ ನಮ್ಮ ಅಮ್ಮಾರಿಗೆ ಕೊಟ್ಟು ಬಾ ಅಂತ ಹೇಳ್ತಾ ಇದ್ದೀನಿ, ನೋಡಬೇಕು. ತೊಗೊಂಡೋಕಿರಿ.
ಹೌದಾ?
ಹ್ಞೂ ಆಯ್ತು, ಸರಿ ರೀ, ಹೋದ್ರಿ ಫ್ರೆಂಡ್ಸ್. ಯಜಮಾನ್ರೆ ಏನು ತಿಂತಾ ಇದ್ದೀರಿ ಆ ಥರ?
ವಡ.
ಗಿಣ್ಣದ ಖಾಲಿನೇ ಮಾಡಿದ್ರು ಅವರು ನಮ್ಮ ಯಜಮಾನ್ರು.
ವಡ. ತಿನ್ನಕ್ಕೆ ಮಾಡಿದ್ದಾಳಮ್ಮ, ತಿನ್ನಕ್ಕೆ ಮಾಡಿದ್ದು.
ಅಯ್ಯ ಶ್ರೇಯಾನಿಗೆ ಅದು ಬೇಕ್ರಿ, ಏನಿದು? ಅಲ್ಲ ಫ್ರೆಂಡ್ಸ್, ಅದನ್ನು ಖಾಲಿನೇ ಮಾಡಿದ್ರು ಅವರು. ಗಿಣ್ಣದ ಇದು ತೆಂಗಿನ ಹಾಲಿನ ಗಿಣ್ಣ ಮಾಡಿದ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ಇದೆ. ನಮ್ಮ ಅಮ್ಮರಿಗೆ ಸ್ವಲ್ಪ ಕೊಡಬೇಕು, ಮತ್ತು ಶ್ರೇಯನಿಗೆ ಅಂತ ಖಾಲಿನೇ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ಸ್ವಲ್ಪ ತಿಂತಾ ಇದ್ರಲ್ಲ, ವಿಡಿಯೋ ಮಾಡಿದೆ. ಸಾರಿ ಫ್ರೆಂಡ್ಸ, ತಿನ್ನೋದಕ್ಕೆ ಮಾಡಿದೆ. ಆದರೆ ನಾನು ನಿಜವಾಗ್ಲೂ ಈ ಥರ ಹೇಳ್ತಾ ಇದ್ದೀನಿ ಅಂತ ಯಾರೋ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನು ಗೊತ್ತಾ ಫ್ರೆಂಡ್ಸ, ಗಿಣ್ಣದ ಹಾಲಿನಿಂದ ಮಾಡಿರೋ ಅಷ್ಟೇ ಟೇಸ್ಟಾಗಿದೆ ಇದು, ಸೂಪರಾಗಿದೆ. ಇವತ್ತಷ್ಟೇ ಮಾಡಲ್ಲ ನಾನು, ಯಾವಾಗಲೂ ಮಾಡ್ತೇನೆ. ಆದರೆ ಹೇಗೆ ಮಾಡ್ತೇನೆ ಅಂತಂದರೆ, ಯಾವಾಗಲೂ ತೆಂಗಿನಕಾಯಿ ಜಾಸ್ತಿ ಇದ್ದರೆ ಈ ಥರ ಮಾಡ್ತೀನಿ, ಆದರೆ ಸಕ್ಕರೆ ಹಾಕಿ ಮಾಡ್ತಿದ್ದೆ ನಾನು ಯಾವಾಗಲೂ. ಈ ಸತಿ ಫಸ್ಟ್ ಟೈಮ್ ನಾನು ಬೆಲ್ಲ ಹಾಕಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅಷ್ಟು ಸಖತ್ತಾಗಿದೆ, ಸೂಪರಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು.
ಇದರೊಟ್ಟಿಗೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ನನಗೆ ಇಷ್ಟರಲ್ಲೇ ಗಿಣ್ಣದ ವಡೆ ಕೂಡ ಬರುತ್ತೆ ಊರಿಂದ ಅಂದ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಕಳಿಸಿ ಅಂಥೇಳಿ. ತುಂಬ ದಿನ ಆಯಿತು ನಾನು ತಿಂದಿಲ್ಲ ಗಿಣ್ಣದೊಡೆ. ಒಂದು ಸಾಧಾರಣ ಒಂದು 8ರಿಂದ 10 ವರ್ಷ ಆಯಿತಾ ಅಂತ ನನ್ನ ತಂಗಿ ಮನೆಯಲ್ಲಿ ತಿಂದಿದ್ದೆ, ವಾಪಸ್ ತಿಂದಿಲ್ಲ. ಈಗ ಹೇಳಿ ಬಂದ್ವಿ ಮೊನ್ನೆ ಊರಿಗೆ ಹೋದಾಗ, ನಮ್ಮ ಅತ್ತೆಗಳ್ದು ಎಮ್ಮೆ ಇಳೀತದೆ, ಕರು ಹಾಕ್ತದೆ ಸ್ವಲ್ಪ ದಿನದಲ್ಲಿ, ಒಂದು ವಾರದಲ್ಲಿ ಹೇಳಿದರು. ಬಂದು ಒಂದು ವಾರ ಆಯಿತು, ಆದರೆ ಇನ್ನೂ ಹಾಕಿಲ್ಲ ಅಂತ ಕಾಣಿಸುತ್ತೆ. ಅಲ್ಲಿ ಅಮ್ಮ ಏನಾದರೂ ಮಾಡಿದರೆ ಇಡ್ಲಿಕ್ಕೆ ಬರೋರು ಯಾರಿಲ್ಲ ನಮ್ಮ ಮನೆಯಲ್ಲಿ ಬಸ್ಸಿಗೆ, ಅದು ಪ್ರಾಬ್ಲಮ್ಮು. ಅದಕ್ಕೆ ಈ ಥರ ಮಾಡಿ ತಿಂತೇವೆ ನಾವು ಯಾವಾಗಲೂ. ತುಂಬ ಟೇಸ್ಟಿಯಾಗಿರುತ್ತೆ ಇದು ನಿಜವಾಗ್ಲೂ. ಇದ್ರ ರೆಸಿಪಿ ಹಾಕ್ತೇನೆ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ರೀ?
ಹ್ಞೂ.
ಈ ಸೊಳ್ಳೆ ಬಿಡಿರಿ.
ಚೆನ್ನಾಗಿ ಉಂಟ್ರಿ, ಚೆನ್ನಾಗಿ ಉಂಟ್ರಿ.
ಸತ್ತೇ ಹೋಯ್ತು ಸೊಳ್ಳೆ. ಬಟ್ ಈ ಸೊಳ್ಳೆದಿಂದ ಸೇಡುಗಳು ಸಖತ್ ತೀರಿಸ್ಕೋತಾರೆ ಅಲ್ಲ ರೀ?
ಹ್ಞೂ. ಜಿಬಿ ಇಡಬೇಡ ಅದ್ರ ಮೇಲೆ.
ಇಲ್ಲ ರೀ, ತೋರಿ. ಅಯ್ಯಪ್ಪ, ಡಬ್ಬ್ಯಾಗ ಹಾಕಿ ಕೊಡ್ತೀನಿ, ಹೋಗಿ ಕೊಟ್ಟಿದ್ರೆ ಅಮ್ಮಾರಿಗೆ ಸ್ವಲ್ಪ. ಆಯಿತು ಫ್ರೆಂಡ್ಸ, ಬೇರೆ ಕೆಲಸ ಇದೆ ಮಾಡ್ತೀನಿ. ಮಳೆ ಬರೋ ಥರ ಐತಿ. ಎಷ್ಟು, 4:30 ಐತ್ರಿ ಟೈಮ?
ಐದು.
ಐದಾ? ಹೌದ್ರಲ್ಲ ಫ್ರೆಂಡ್ಸ, ಟೈಮ್ 5 ಆಗಿದೆ. ಈಗ ಕತ್ಲೆ ಕೂಡ ಆಗಿದೆ ನೋಡಿ. ಮೋಡ ಎಷ್ಟಾಗಿದೆ, ಮಳೆ ಬರೋ ಥರ. ಮಳೆ ಎಷ್ಟೊತ್ತನ ಆಗಿದೆ, ಈಗಲೂ ಕೂಡ ಬರ್ತಾಯಿದೆ. ನಿಮಗೆ ಮತ್ತೆ ಸಿಗ್ತದೆ.